ನಮ್ಮ ಮ್ಯಾನಿಫೆಸ್ಟೋದಲ್ಲಿರೋದು ಪ್ಲಸ್ ಅದ್ರ ಜೊತೆಗೆ ಮ್ಯಾನ್ ಇದು ಲಾ ಆ್ಯಂಡ್ ಆರ್ಡರು ಇನ್ನೊಂದು ಇನ್ನೊಂದು ಎಲ್ಲ ಮತ್ತು ಬೇರೆ ಬೇರೆ ಇಲಾಖೆಗಳಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋಗಿ ಐದು ವರ್ಷ ಅಂತ ನಮಗೆ ಸ್ಪಷ್ಟ ಬಹುಮತಕ್ಕಿಂತಲೂ ಜಾಸ್ತಿನೇ ಒಂದು ಇಪ್ಪತ್ತು ಸ್ಥಾನ, ಇಪ್ಪತ್ತೈದು ಸ್ಥಾನನೇ ಜಾಸ್ತಿ ನಮ್ಗೆ ಕೊಟ್ಟರು. ಆ ದಿಕ್ಕಲ್ಲಿ ನಾವು ಕೆಲಸ ಮಾಡಬೇಕಾಗಿತ್ತು. ಐದು ಗ್ಯಾರಂಟಿ ಅಂತೂ ಐದಾರು ತಿಂಗಳಲ್ಲೇ ನಾವು ತಂದ್ವಿ ಅಲ್ವಾ? ಇನ್ನು ಉಳಿದಿರ್ತಕ್ಕಂಥ ಮ್ಯಾನಿಫೆಸ್ಟೋದಲ್ಲಿ ಅದನ್ನು ತರೋದಕ್ಕೆ ನಾವು ಮಾಡಬೇಕಾಗಿತ್ತು. ದುರದೃಷ್ಟ ಏನು ಅಂದರೆ ನಮ್ಮಲ್ಲಿ ಬಂದ ತಕ್ಷಣ ಐದು ವರ್ಷ ಮುಖ್ಯಮಂತ್ರಿ ಇವರೇ ಆಗಿರ್ತಾರೆ, ಇಲ್ಲ ಚೀಫ್ ಮಿನಿಸ್ಟರ್ ಇವರು ಶಿವಕುಮಾರ್ ಎರಡು ವರ್ಷ ಇದು ಆಗಿದೆ ಇವರಾಗ್ತಾರೆ ಅಂತ ಅವ್ರ ಬೆಂಬಲವೂ ಕೊಡ್ತಾಯಿದ್ರು, ಇವ್ರ ಬೆಂಬಲವೂ ಕೊಡ್ತಾಯಿದ್ರು. ಮತ್ತು ಅದಾದಮೇಲೆ ಏನಾಯಿತು, ಮೂರು ಜನ ಉಪಮುಖ್ಯಮಂತ್ರಿಗಳು ಅಂತ. ಇದೆಲ್ಲ ಅನ್ವಾಂಟೆಡ್, ಬೇಕಾಗಿರಲಿಲ್ಲ. ಈಗ ಐದು ವರ್ಷ ಹೈಕಮಾಂಡ್ ತೀರ್ಮಾನ ಮಾಡೋದು, ಐದು ವರ್ಷ ಮಾಡೋದು ಇಲ್ಲ ಹಂಚಿಕೆ ಮಾಡ್ಕೋಬೇಕು. ಇಲ್ಲಿ ಸಾರ್ವಜನಿಕವಾಗಿ ಚರ್ಚೆ ಮಾಡೋ ನೆಸಿಟಿ ಇರಲಿಲ್ಲ, ನೆಸಿಟಿ ಇತ್ತ ಇರಲಿಲ್ಲ. ಸುಮ್ಮನೆ ಏನಾಯಿತು, ಮಾಧ್ಯಮಕ್ಕೆ ಆಹಾರ ಆಯಿತು, ಅಪೋಸಿಷನ್ ಅವ್ರಿಗೆ ಆಹಾರ ಆಯಿತು. ಆಮೇಲೆ ಮೂರು ಜನ ಉಪಮುಖ್ಯಮಂತ್ರಿಗಳು ಬಹಿರಂಗವಾಗಿ ಯಾಕೆ ಹೇಳ್ಬೇಕು? ಮೂರು ಜನ ಉಪಮುಖ್ಯಮಂತ್ರಿಗಳು. ಆಮೇಲೆ ಇನ್ನೂ ಬೇಕಾದಷ್ಟು ಇಶ್ಯೂಸ್ ಎಲ್ಲ ಬಂತಲ್ಲ, ಇನ್ನೊಂದು ಎರಡು ಮೂರು ಇಶ್ಯೂಸ್ ಇದೆಯಲ್ಲ.
ನವೆಂಬರ್ ಕ್ರಾಂತಿ, ರಾಜಣ್ಣ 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 ಅವ್ರ ಸ್ಟೇಟ್ಮೆಂಟ್ ಒಂದು.
ನವೆಂಬರ್ ಕ್ರಾಂತಿ, ಸೆಪ್ಟೆಂಬರ್ ಕ್ರಾಂತಿ,
ಹಾಂ, ರಾಜಣ್ಣವರು ಅಸೆಂಬ್ಲಿ ಸ್ಟೇಟ್ಮೆಂಟ್ ಮಾಡಿದ್ದು.
ನವೆಂಬರ್ ಕ್ರಾಂತಿ ಆಗುತ್ತೆ ಅಂತ, ನವೆಂಬರಲ್ಲಿ ಕ್ರಾಂತಿ ಆಗುತ್ತೆ ರಾಜಸ್ಥಾನದಲ್ಲಿ.
ಸೆಪ್ಟೆಂಬರ್ ನವೆಂಬರ್ ಕ್ರಾಂತಿ.
ನವಂಬರ್ ಕ್ರಾಂತಿ ಆಗುತ್ತೆ. ಈ ಥರ ನಾವು ಈ ಥರ ಮಾತಾಡಿ ಮಾತಾಡಿ ಈಗಲೂ ಅಷ್ಟೇ ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಅನ್ನೋದು, ಇಲ್ಲ ಇವರೇ ನಂಬರ್ಸ್ ಇರಬೇಕು ಅಂತ ಹೇಳೋದು, ಈ ಥರ ಎಲ್ಲರೂ ಮಾತಾಡಿ ಮಾತಾಡಿ ಪಕ್ಷ ಡ್ಯಾಮೇಜ್ ಆಗಿದೆ.
ರಾಮನಗರ M L A, Kunigal, Ramanagara M L A, ಕುಣಿಗಲ್ನವರು, Kunigal.
Ramanagara M L A, ಆಮೇಲೆ Channagiri M L A, Kunigal M L A, ಈ ಥರ ಸಿ ಎಮ್ ಪರವಾಗಿ ಅವ್ರ ಮಗನೂ ಅವರು ಇದು ಮಾಡ್ತಾರೆ. ಇನ್ನೂ ಒಂದಷ್ಟು ಜನ ಮಾತಾಡಿದ್ದಾರೆ. ಆಮೇಲೆ ಇದು ಅಷ್ಟೇ, ಯಾವುದು ನಮ್ಮ ದೇಶಪಾಂಡೆಯವರು ಸ್ಟೇಟ್ಮೆಂಟ್ ನೆನ್ನೆ ಮಾಡಿದ್ದಾರೆ.
ಯಾಕೇನಾಯ್ತು
ಆಮೇಲೆ ರಾಯರೆಡ್ಡಿಯವ್ರ ಸ್ಟೇಟ್ಮೆಂಟು, ರಾಯರೆಡ್ಡಿಯವ್ರ ಸ್ಟೇಟ್ಮೆಂಟು, ಬಿ ಆರ್ ಪಾಟೀಲ್ ಸ್ಟೇಟ್ಮೆಂಟು, ಇದೆಲ್ಲ ಕೂಡ ಪಕ್ಷಕ್ಕೆ ಇದೆಲ್ಲ ಮಾತಾಡೋ ನೆಸಿಟಿ ಇಲ್ಲ.
ಹೇಳಿ?
ಬಹಿರಂಗವಾಗಿ ನಾಲ್ಕು ಗೋಡೆ ಮಧ್ಯದಲ್ಲಿ ಅಥವಾ ಸಿ ಎಮ್ ಹತ್ರ ಹೋಗಿ ಕೂತ್ಕೊಂಡು ಮಾತಾಡಬೇಕು. ಇದೆಲ್ಲ ಮಾತಾಡಿದ್ರಿಂದ ಸಹಜವಾಗಿ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ.
ಅಲ್ಲ, ಅಲ್ಲೆಲ್ಲ ಹೇಳ್ಕೊಂಡ್ರು ಏನೂ ಆಗಲ್ಲ.
ಅದನ್ನು ನಮ್ಮ ಪಕ್ಷದ ಮುಖಂಡರು ಯಾಕೆ ಅರ್ಥ ಮಾಡ್ಕೊಳ್ಳಿಲ್ವೋ ನನಗಂತೂ ಅರ್ಥ.
ಅಲ್ಲ, ಹಂಗ ಸರ್, ಅಲ್ಲೆಲ್ಲ ಹೇಳು ಏನೂ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರ ಮನಸ್ಸಲ್ಲಿರೋ ಮಾತನ್ನ ಹೇಳ್ಕೊಂತಿದಾರ. ಅದು ಸತ್ಯ ಅಲ್ವಾ ಅಂತ?
ಏನಾದರೂ ಈಗ ಇದೆಲ್ಲ ಮಾತಾಡೋದ್ರಿಂದ ನಮ್ಮ ಪಕ್ಷಕ್ಕೆ ಬೆನಿಫಿಟ್ ಆಗುತ್ತಾ ಆಗುತ್ತಾ? ನಿಮಗೆ ಮಾಧ್ಯಮದವ್ರಿಗೆ ಆಹಾರ ಆಯಿತು, ಆಮೇಲೆ ಅಪೋಸಿಷನ್ದವ್ರಿಗೆ ಆಹಾರ ಆಯಿತು.
ಸರ್, ಇನ್ನೊಂದೇನು ಗೊತ್ತಾ ಸರ್?
ನಮ್ಮ ಯಾಕೆ ನಮ್ಮ ಲೀಡರ್ಸ್ ಅರ್ಥ ಮಾಡ್ಕೊಳ್ಳೋದು ನನಗೇನೋ ಗೊತ್ತಿಲ್ಲ.
ಸರ್, ಇಷ್ಟೆಲ್ಲ ಗೊಂದಲಗಳೆಲ್ಲ ಪಕ್ಷದಲ್ಲಿ ಇದ್ರೂ ಕೂಡ ಹೈಕಮಾಂಡ್ ಇಂದ ಒಂದು ಖಡಕ್ ಆಗಿ ಸಂದೇಶ ಬರ್ತಿಲ್ಲ. ಏನು ಹೈಕಮಾಂಡ್ ಅಷ್ಟೊಂದು ವೀಕ್ ಆಗಿದೆಯಾ ರಾಜ್ಯದಲ್ಲಿ?
ಹೈಕಮಾಂಡು ಈಗ ಹೈಕಮಾಂಡು ಅನೇಕ ಸಲ ಹೇಳಿದ್ದಾರೆ, ಅವ್ರ ತಪ್ಪು ಅಂತ ನಾವು ಹೇಳೋಕ್ಕಾಗಲ್ಲ.
ಇಷ್ಟೆಲ್ಲ ನಿಮ್ಮ ಕಾಂಗ್ರೆಸ್ ಅಲ್ಲಿ ಗೊಂದಲಗಳಿದ್ರು.
ಆಮೇಲೆ ನಾವೇನೆಲ್ಲ ಚಿಕ್ಕೋರ ಚಿಕ್ಕೋರ ನಾವು ಎಲ್ಲ ಎಮ್ ಎಲ್ ಎ ಆಗಿದ್ದಾರೆ, ಕೆಲವರು ನಾಲ್ಕು ಸಲ, ಐದು ಸಲ, ಆರು ಸಲ, ಏಳು ಸಲ, ಎಂಟು ಸಲ ಎಮ್ ಎಲ್ ಎ ಆಗಿದ್ದಾರೆ, ಮಿನಿಸ್ಟ್ರಿಗಳಾಗಿದ್ದಾರೆ, ಪಕ್ಷದಲ್ಲಿ ಮೂವತ್ತು ನಲವತ್ತು ವರ್ಷದಿಂದ ಕೆಲಸ ಮಾಡಿದವರು ಇದ್ದಾರೆ ಅಲ್ವಾ? ಈ ರೀತಿ ಅರ್ಥ ಮಾಡ್ಕೊಳ್ಳದೆ ಮಾತಾಡಿದ್ರೆ ಪಕ್ಷಕ್ಕೆ ಹಾನಿ ಆಗುತ್ತೆ ಅಷ್ಟೇ.
ಸರ್, ನೀವು ಈ ಈ ಥರದ ಗೊಂದಲಗಳ ಹೇಳಿಕೆಗಳು ಕಳೆದ ಎರಡು ವರ್ಷದಿಂದ ಬರ್ತಾ ಇದೆ. ಎಲ್ಲೋ ಒಂದ್ ಕಡೆ ಈ ಹೈಕಮಾಂಡ್ ಇದ್ರ ಬಗ್ಗೆ ಒಂದು ಬ್ರೇಕ್ ಹಾಕ್ಬೇಕಿತ್ತು ಅಂತ ಅನ್ಸಲ್ವಾ ನಿಮಗೆ?
ಹಾಕ್ಬೇಕು ಹಾಕ್ಬೇಕಿತ್ತು. ಆಮೇಲೆ ನಾವಾಗ ನಾವೇ ಬ್ರೇಕ್ ಹಾಕೋಬೇಕಾಗಿತ್ತು ನಮ್ಮ ನಮ್ಮ ಬಾಯಿಗೆ.
ಅಲ್ಲ, ನೀವು ಬ್ರೇಕ್ ಹಾಕ್ತಾ ಇಲ್ಲ ಸರ್, ಅವರಾದ್ರೂ ಹಾಕ್ಬೇಕಿತ್ತು ಅಂತ.
ನೀವು ಒಳ್ಳೆ ಬಸ್ ಬಿಟ್ಟಂಗೆ ಹೇಳ್ತೀರ ಸರ್.
ಯಾರ್ಯಾರು ಮಾತಾಡಿದಾರಲ್ಲ, ನಾವು ಏನಾದರೂ ಎಲ್ಲಾರು ಮಧ್ಯದಲ್ಲಿ ಮಾತಾಡಿದರೆ, ನಾವೇ ನಮ್ಮ ಬಾಯಿಗೆ ನಾವು ಬ್ರೇಕ್ ಬ್ರೇಕ್ ಹಾಕ್ಕೊಂಡಿದ್ರೆ ಮಾಧ್ಯಮಕ್ಕೂ ಆಹಾರ ಆಗ್ತಿರ್ಲಿಲ್ಲ, ಅಪೋಸಿಷನ್ದವ್ರಿಗೂ ಆಹಾರ ಆಗ್ತಿರ್ಲಿಲ್ಲ. ಅವರ ಅಪೋಸಿಷನ್ನಲ್ಲಂತೂ ಲೀಡರ್ಶಿಪ್ ಇಲ್ಲ, ಲೀಡರ್ಶಿಪ್ ವೀಕ್ ಆಗೋಗಿದೆ. ಅವ್ರದ್ದೇ ಬೇಕಾದಷ್ಟು ಕಿತ್ತಾಟ ಇದೆಯಲ್ಲ, ಯತ್ನಾಳ್ ಅವರು, ಅವರು ಇವರು ಎಲ್ಲ ಕಿತ್ತವರು, ಉಮೇಶು ಅದೆಲ್ಲ ಅವರು ಬೇಕಾದಷ್ಟೆಲ್ಲ ಇದೆ, ಅವರಲ್ಲಿ ಬೇಕಾದಷ್ಟು ಲೀಡರ್ಶಿಪ್ ವೀಕ್ ಆಗಿದೆ, ಅಲ್ಲಿ ಲೀಡರ್ಶಿಪ್ಪೇ ಇಲ್ಲ.
ನಿಮ್ಮಲ್ಲಿದ್ರು ಏನು ಮಾಡೋಕ್ಕಾಗ್ತಿಲ್ಲ.
ಮುಂದಕ್ಕೆ ಎಲೆಕ್ಷನ್ ಆದರೆ ಇಪ್ಪತ್ತೆಂಟಕ್ಕೆ ಏನೇ ಗೊಂದಲ ಇದ್ರೂ ಕೂಡ ನಾವೇ ಗೆಲ್ತೀವಿ. ಯಾಕಂದರೆ ವಿಪಕ್ಷ ತೀರಾ ದುರ್ಬಲ ಆಗಿದೆ.
ಹೈಕಮಾಂಡ್ ರಾಜಣ್ಣವ್ರು ಬ್ರೇಕ್ ಫೇಲ್ ಮಾಡಿದ್ರು ಕೂಡ ಇನ್ನೂ ಎಚ್ಚೆತ್ಕೊಳ್ತಿಲ್ವಲ್ಲ ಸರ್ ನಿಮ್ಮ ನಾಯಕರು. ರಾಜಣ್ಣವ್ರದ್ದು ಬ್ರೇಕ್ ಫೇಲೇ ಮಾಡ್ಬಿಟ್ರು ಹೈಕಮಾಂಡ್ ಅವರು, ಇನ್ನೂ ಎಚ್ಚೆತ್ಕೊಳ್ತಿಲ್ವಲ್ಲ ನಾಯಕರು ಅಂತ.
ನೋಡಿ, ನೀವೇ ಹೇಳಿ.
ಅಲ್ಲ,
ನನ್ನ ಅಭಿಪ್ರಾಯ ನಾನು ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದೀನಿ.
ನೀವೇನಾರು ಹೈಕ ನೀವೇನಾರು ಹೈಕಮಾಂಡ್ ಗಮನಕ್ಕೆ ತರ್ತೀರಾ ಸರ್ ಇದನ್ನ?
ಸರ್, ಈಗ ಪ್ರಿಯಾಂಕ್ ಖರ್ಗೆ
ಈ ಹೈಕಮಾಂಡ್ಗೆ ಇವತ್ತಿಲ್ಲಿ ನಾನು ಮಾತಾಡಿದ್ದು ಎಲ್ಲೋ ಈ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಬೇಕಾದ್ರೂ ಹೋಗ್ಬಿಟ್ಟಿರುತ್ತೆ ಇಷ್ಟೊತ್ತಿಗೆ.
ಖುದ್ದಾಗಿ ಹಿರಿಯರಿದ್ದೀರಿ ನೀವು ಕೂಡ. ಅವ್ರಿಗೆ ಗಮನಕ್ಕೆ ತರಲ್ಲ ಸರ್ ಜೊತೆಗಿರೋರು.
ಅಲ್ಲ, ಈಗ ನಾನು ಮಾತಾಡಿದ್ದು ಪ್ರಪಂಚ ಯಾವುದೋ ಮೂಲೆಯಲ್ಲಿ ಬೇಕಾದ್ರೆ ಹೋಗಿರುತ್ತೆ ಇಷ್ಟೊತ್ತಿಗೆ. ಅದರಿಂದ ಹೈಕಮಾಂಡ್ ಗೊತ್ತಾಗಲ್ವಾ?
ಸರ್ ಈಗ ಆರ್ ಎಸ್ ಎಸ್ ಬಗ್ಗೆ ಮಾತನಾಡಿದ್ದಕ್ಕೆ ಪ್ರಿಯಾಂಕ್ ಖರ್ಗೆ ಅವರಿಗೆ ಪರ್ಸನಲ್ ಆಗಿ ಬೆದರಿಕೆ ಕರೆಗಳು ಬರ್ತಾ ಇದೆ. ಫ್ಯಾಮಿಲಿ, ಅವ್ರ ಫ್ಯಾಮಿಲಿ ಆದಂತ ಒಂದಿಷ್ಟು ಹಾಸ್ಪಿಟ್ಲ್ ಪರಿಸ್ಥಿತಿ ಎಲ್ಲ ಇಟ್ಕೊಂಡು ಮಾತಾಡ್ತಿದ್ದಾರೆ ಅಂತ.
ಬರ್ತಾ ಇದೆ.
ಈಗ ನಾಳೆ ಬೇಕಾದ್ರೆ ಮಾತಾಡ್ತೀನಿ ನಾನು.
ಸರ್, ಇನ್ನೊಂದು ಮೇಜರ್ ಇದೆ, ಇನ್ನೊಂದು ಮೇಜರ್ ಟನಲ್ ರೋಡ್ ಬಗ್ಗೆ ತಜ್ಞರು ವರದಿ ಕೊಟ್ಟಿದ್ದಾರೆ ಸರ್. ನೂರ ಇಪ್ಪತ್ತೊಂದು ಲೋಪಗಳನ್ನ ಸರಿಯಾಗಿ ಸರ್ವೆ ಮಾಡದೆ, ಸರಿಯಾಗಿ ಅಧ್ಯಯನ ಮಾಡದೆ, ಸ್ಟಡಿ ಮಾಡದೇನೆ ಟನೆಲ್ ರೋಡ್ ಮಾಡ್ತಾ ಇದೆ ರಾಜ್ಯ ಸರ್ಕಾರ ಅನ್ನುವಂಥ ವರದಿ ಕೊಟ್ಟಿದ್ದಾರಂತೆ. ನೂರ ಇಪ್ಪತ್ತೊಂದು ಲೋಪಗಳನ್ನ ಕಂಡುಹಿಡಿದಾರಂತೆ. ಆದ್ರೂ ಕೂಡ ಟನೆಲ್ ರೋಡ್ ಅಲ್ಲ, ಇದೊಂದು
ನಾನು ಇವಾಗ ನೀವು ಏನಾರ ಪ್ರಶ್ನೆ ಕೇಳಿ, ಅದನ್ನ ಫಸ್ಟು ಚೆನ್ನಾಗಿ ಇದು ಅದನ್ನ ಫಸ್ಟ್ ಕಾಂಪ್ರಿಹೆನ್ಸಿವ್ ಕೊಡಿ.
ಫಸ್ಟ್ ಅದೇ ಹೋಗಿದ್ದು ಸರ್ ನಮ್ದೆಲ್ಲ.
ಆಮೇಲೆ ತನ್ನ ಈಗ ಏನಾನ ಹೊಸದಾಗಿ ನಾವು ಮಾಡೋಕೆ ಹೋದಾಗ ಲೋಪದೋಷಗಳಿರುತ್ತೆ.
ಅಲ್ಲ, ತಜ್ಞರು ಹೇಳಿರೋದು, ವಿಪಕ್ಷದವರಲ್ಲ.
ತಜ್ಞರ ಹತ್ರ ನಾವು ಒಂದು ತಜ್ಞರ ಸಲಹೆ ತಗೊಂಡು ಲೋಪದೋಷಗಳು ಬರದ ರೀತಿ ನಾವು ಮಾಡಿಕೊಂಡು
ಅಲ್ಲ ಸರ್, ಮೆಟ್ರೋ ಬರೋ ಕಡೆ ಎಲ್ಲ ಟನಲ್ ರೋಡ್ ಹೋಗ್ತಾ ಇದೆ, ಮೆಟ್ರೋ ಅಗತ್ಯ ಏನು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ ಅವರು ತಜ್ಞರು. ಜೊತೆಗೆ ಭೂವೈಜ್ಞಾನಿಕ ವರದಿ ಅಧ್ಯಯನ ಮಾಡಿಲ್ಲ ಅಂತ, ಬೆಂಗಳೂರಿನ ಭೂಮಿ ಸಡಿಲ ಆಗುತ್ತೆ.
ಅದೆಲ್ಲ ಅಧ್ಯಯನ ಮಾಡಬೇಕು. ಈಗ ಅದೆಲ್ಲ ಅಧ್ಯಯನ ಮಾಡಬೇಕು. ಟೆಕ್ನಿಕಲ್ ಆಗಿ ಯಾವ್ಯಾವ ಇಲಾಖೆ ಅವರವರ ಎಕ್ಸ್ಪರ್ಟ್ಸ್ ಇರ್ತಾರಲ್ಲ, ಅವರೆಲ್ಲ ಪರ್ಮಿಷನ್ ತೊಗೊಂಡೇ ಮಾಡ್ತಾರೆ.
ಅಲ್ಲ, ಎಲ್ಲೋ ಒಂದ್ ಕಡೆ ಆತರ ಪಡ್ತಾ ಇದೆ ರಾಜ್ಯ ಸರ್ಕಾರ ಟನಲ್ ರೋಡ್ ವಿಚಾರದಲ್ಲಿ ಅಂತ ಅನಿಸ್ತಾ ಇಲ್ವಾ?
ಆ ಥರ ಯಾಕೆ ಬೀಳಬೇಕು? ಸ್ವಲ್ಪ ಲೇಟ್ ಆಗಲಿ, ಪರವಾಗಿಲ್ಲ.
ಸರ್, ಅಂದರೆ ಯಾವಾಗಲೂ ಇಲ್ದಿರೋವಷ್ಟು ಈ ಬಾರಿ ಬೆಂಗಳೂರು ಸಮಸ್ಯೆಗಳು ಜಾಸ್ತಿ, ಬೆಂಗಳೂರು ಸಚಿವರ ಮೇಲೆ ಆರೋಪಗಳು ಜಾಸ್ತಿ, ಎಲ್ಲ ವಿಚಾರಗಳಲ್ಲೂ ಏನು ಅನ್ಸುತ್ತೆ ಸರ್ ಉಸ್ತುವಾರಿ ಸಚಿವರಾಗಿ?
ನೀನು ಯಾರು ವೀರಪ್ಪ?
ಇನ್ನೊಂದು, ಈಗ ಒಂದು ಕೋಟಿ ನಲವತ್ತು ಲಕ್ಷ ಜನ ಪಾಪ್ಯುಲೇಷನ್ ಜಾಸ್ತಿ ಆಯಿತು.
ಜನಸಂಖ್ಯೆ
ವಾಹನಗಳು ಬೆಂಗಳೂರು ನಗರದಲ್ಲಿ ಒಂದು ಕೋಟಿ ನಲವತ್ತು ಲಕ್ಷ ಜನ ಇದ್ದರೆ ಒಂದು ಕೋಟಿ ಮೂವತ್ತು ಲಕ್ಷ ವಾಹನ ಇದೆ. ನಾವು ರಸ್ತೆಗಳ ಅಗಲೀಕರಣ ಮಾಡೋಕ್ಕಾಗಲ್ಲ. ಈಗ ಚಂದ್ರಬಾಬು ನಾಯ್ಡು ರಸ್ತೆ ಅಗಲೀಕರಣ ಪ್ರಾರಂಭ ಮಾಡಿದ್ರು, ಇದುವರೆಗೂ ನಿಂತಿಲ್ಲ. ಎಲ್ಲ ಚೀಫ್ ಮಿನಿಸ್ಟರ್ಗಳು ಕಂಟಿನ್ಯೂ ಮಾಡ್ಕೊಂಡ್ಬಂದರು. ನಮ್ಮಲ್ಲಿ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಒಂದಷ್ಟು ಆಯಿತು, ಸ್ವಲ್ಪ ಆಯಿತು, ಆಮೇಲೆ ಯಾರೂ ಗಮನ ಹರಿಸಲಿಲ್ಲ. ಈಗ ಒಂದು ಸೈಟ್ ಒಂದು ಅಡಿಗೆ ಒಂದು ಯಾವ್ದಾನ ಪ್ರಾಪರ್ಟಿ ಕೊಂಡ್ಕೊಂಡ್ರೆ ಮೂರು ಕೋಟಿ ಕೊಡಬೇಕು. ಅಷ್ಟು ನಮ್ಮ ಹತ್ರ ಹಣ ಯಾವುದೇ ಸರ್ಕಾರಗಳ ಹತ್ರ ಕೂಡ ಕಷ್ಟ ಆಗುತ್ತೆ. ಅದರಿಂದ ನಾವೀಗ ಫ್ಲೈಓವರ್ಸು, ಆಮೇಲೆ ಟನಲ್ ರೋಡ್, ನಾವು ಟನಲ್ ರೋಡ್ಸ್ ಬೇಡ ಅಂತ ವಿರೋಧ ಮಾಡೋಕ್ಕೆ ಹೋಗಲ್ಲ, ಆದರೆ ಪ್ರಾಪರಾಗಿ ಮಾಡಬೇಕು. ಆಮೇಲೆ ಎಕ್ಸ್ಪರ್ಟ್ಸ್ ಎಲ್ಲ ಅಭಿಪ್ರಾಯ ತೊಗೊಂಡು ಮಾಡಿ ಅಂತ ನಾವು ಹೇಳ್ತೀವಿ. ಆ ಥರ ಬೀಳೋದು ಬೇಡ. ಏನೋ ಒಂದು ಆರು ತಿಂಗಳು ಲೇಟ್ ಆದರೂ ಏನು ತೊಂದರೆ ಏನಿಲ್ಲ.
ಅರ್ಜೆನ್ಸಿ ಏನಂದರೆ ಎಲ್ಲದರಲ್ಲೂ ಅರ್ಜೆನ್ಸಿ ಅಂತ, ಎಲ್ಲದರಲ್ಲೂ ಅರ್ಜೆನ್ಸಿ ಆಗ್ತಿದೆ ಅಂತ ಟೆಂಡರ್ಗಳು ಕೊಡೋದು ಪ್ರಕ್ರಿಯೆ ಇರ್ಬೋದು ಎಲ್ಲ.
ಅರ್ಜೆಂಟ್ ಮಾಡೋಕ್ಕೆ ಹೋಗ್ಬಾರ್ದು. ಆಮೇಲೆ ಇನ್ನೊಂದು, ನಾವು ಯಾವತ್ತೂ ಕೂಡ ಪ್ರೋಗ್ರೆಸಿವ್ ಕಾಂಗ್ರೆಸ್. ಬೆಂಗಳೂರಿಗೆ ನೀರು ತಂದಿದ್ದು ದೇವರಾಜ ಅರಸರು, ಅಲ್ಲಿಂದ ತಗೊಳ್ಳಿ ನೀವು ಕಾವೇರಿ ಅಂತದ್ದು. ಒಂದೇ ಒಂದು ಕಾವೇರಿ ಫೋರ್ತ್ ಸ್ಟೇಜಲ್ಲಿ ಥರ್ಡ್ ಫೇಸ್ ಒಂದು ಬಿ ಜೆ ಪಿ ಪೀರಿಯಡಲ್ಲಿ ಆಗಿದ್ರೆ ಉಳಿದಿದ್ದೆಲ್ಲ ಕೂಡ ನಮ್ಮ ಪೀರಿಯಡಲ್ಲಿ ಆಗಿದೆ. ಸ್ವತಂತ್ರ ಬಂದಾಗಲಿಂದ ಏನೇನು ಕೆಲಸಗಳಾಗಿದೆ ಬಹುತೇಕ ಕಾಂಗ್ರೆಸ್ ಅಂತಲೇ ಹೇಳ್ಬೋದು. ಬಿ ಜೆ ಪಿಯವರು ಒಂಬತ್ತು ವರ್ಷ ಅಧಿಕಾರದಲ್ಲಿದ್ದರು, ಏನು ಯಾವ್ದಾರ ಒಂದು ತೋರಿಸ್ಬಿಡ್ಲಿ ಅವರು. ಆಗೋದಕ್ಕೆ ಹರ್ಕತ್ತು, ಆಗದಕ್ಕೆ ಮೂಕು ಅಂತ. ಏನನ್ನ ನಾವು ಮಾಡೋಕ್ಕೋದ್ರೆ ಅಲ್ಲಿ ಅಡ್ಡಿ ಮಾಡೋದು, ಅಡ್ಡಿ ಮಾಡಬಾರ್ದು ನಾವು. ಇಲ್ಲಪ್ಪ ಈ ರೀತಿ ಮಾಡಿ, ಈ ರೀತಿ ಮಾಡಿ ಅಂತ ಹೇಳೋದು. ನೋಡಿ ಈಗ ಉದಾಹರಣೆಗೆ ನಮ್ಮ ಇದು ಈ ಫ್ಲೈಓವರ್, ಹೆಬ್ಬಾಳ್ ಫ್ಲೈಓವರು ಬಿ ಜೆ ಪಿಯವರು ಹಾಳು ಮಾಡ್ಬಿಟ್ರಾ? ಇವತ್ತು ನೀವು ಏರ್ಪೋರ್ಟ್ಗೆ ಹೋಗ್ಬೇಕಾದ್ರೆ ಮೋಹನ್ ದಾಸ್ ಪೈ ಹೇಳ್ತಾರೆ, ಒಂದೂವರೆ ಗಂಟೆ ಆಯ್ತು ನನಗೆ ಅಂತ ಹೇಳ್ತಾರೆ ಮೋಹನ್ ದಾಸ್ ಪೈ. ಬಂದಿದೆ ಅಲ್ಲ ಪೇಪರಲ್ಲಿ ಬಂದಿದೆ. ಬಿ ಅದನ್ನು ಹಾಳು ಮಾಡಿದಾರೆ ಯಾರು? ಬಿ ಜೆ ಪಿ ಅವ್ರು ತಾನೆ. ಸ್ಟೀಲ್ ಬ್ರಿಡ್ಜ್ ಬೇಡ ಅಂತ ಕೋರ್ಟ್ಗೆ ಹೋದ್ರು. ಯಾರ ಕೈಯಲ್ಲಿ? ಬೆಂಗಳೂರು ಫೌಂಡೇಶನ್ ಕೈಯಲ್ಲಿ ಕೋರ್ಟ್ಗೆ ಹಾಕ್ಸಿದ್ರು. ಯಾರ್ದು ಬೆಂಗಳೂರು ಫೌಂಡೇಶನ್? ಯಾರ್ದು? ರಾಜೀವ್ ಚಂದ್ರಶೇಖರ್ ಅವರು. ಅವರು ಬಿ ಜೆ ಪಿ ರಾಜ್ಯಸಭಾ ಸದಸ್ಯರಾಗಿದ್ದರು. ಇವತ್ತು ಆ ಫ್ಲೈಓವರ್ ಆಗದೆ ಇರೋದಕ್ಕೆ ಕಾರಣ ಬಿ ಜೆ ಪಿ. ಯಾವುದನ್ನ ಒಂದು ಫ್ಲೈಓವರು ಬೆಂಗಳೂರಲ್ಲಿ ಮಾಡಿರೋದು ತೋರಿಸ್ಬೋದು. ನಮ್ದು ಹೇಳ್ತೀನಿ ನೋಡಿ, ಹೊಸೂರು ರೋಡು, ನಮ್ಮ ಇದು ಎಲೆಕ್ಟ್ರಾನಿಕ್ ಸಿಟಿದು flyover, Tumakuru flyover, Mysuru flyover, nine.
ಹತ್ರ ಬರೋದಲ್ಲ, ಆಮೇಲೆ ಈ ಕಡೆ ಕೆ ಆರ್ ಪುರಮ್ದು ಎಲ್ಲ ನಮ್ಮ ಕಾಲದಲ್ಲೇ ಆಗಿದೆ. ಇವ್ರು ಯಾವ್ದು ಮಾಡಿದಾರೆ ತೋರಿಸಿ.
ಕರೆಕ್ಟ್ ಸರ್.
ಬಿ ಜೆ ಪಿಯವರು ಒಂಬತ್ತು ವರ್ಷ ಅಧಿಕಾರದಲ್ಲಿದ್ದರು.
ಸರ್, ನೀವು ಟಾಕ್
ಅವ್ರು ಏನು ಮಾಡೋದು, ಹದಿನಾಲ್ಕು ಬಿಲ್ಡಿಂಗ್ ಅಡ ಇಟ್ಬಿಟ್ಟೋದ್ರು ಕಾರ್ಪೊರೇಷನ್ನಲ್ಲಿ. ಒಂದು ಈ ಸಲ ಎಂಟು ಸಾವಿರ ಕೋಟಿ ಸಾಲ ಇಟ್ಟೋದ್ರು, ಹಿಂದಿನ ಅವಧಿನಲ್ಲಿ ಆರು ಸಾವಿರ ಕೋಟಿ ಸಾಲ ಇಟ್ಟೋದ್ರು. ಅದಕ್ಕೆ ಅವರು ಟನಲ್ ರೋಡ್ಗೆ ವಿರೋಧ ಮಾಡ್ತಾರೆ. ಟನಲ್ ರೋಡ್ ಬೇಡ ಅಂತ ಹೇಳ್ಬೇಡಿ, ಅಲ್ಲಿ ನ್ಯೂನತೆಗಳೇನಿದೆ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಸಲಹೆ ಕೊಟ್ಟರು.
ಅಷ್ಟು ತಾಳ್ಮೆ ತೋರಿಸ್ತಾ ಇಲ್ಲ ಸರ್ ಡಿ ಸಿ ಎಂ ಅವರು, ಅಷ್ಟು ತಾಳ್ಮೆ ತೋರಿಸ್ತಾ ಇಲ್ಲ
ತಾಳ್ಮೆ ಇರಬೇಕು
ಅವ್ರಿಗೆ.
ಡಿ ಸಿ ಎಂ ಅವ್ರಿಗೆ ತಾಳ್ಮೆ ಇರ್ಬೇಕು.
ನಿಮ್ಮ ತಾಳ್ಮೆ ನಿಮ್ಮ ತಾಳ್ಮೆ ಇಲ್ಲ ಸರ್ ಅವ್ರಿಗೆ.
ಎಲ್ಲರಿಗೂ ಅಷ್ಟೇ, ನಮಗೂ ಇರ್ಬೇಕು ತಾಳ್ಮೆ.
ನಿಮ್ಮ ತಾಳ್ಮೆ ಇಲ್ಲ ಅವ್ರಿಗೆ.
ಅದಕ್ಕೆ ಸಿ ಎಂ ಆಗಿರೋದು, ಅದಕ್ಕೆ ಸಿ ಅದಕ್ಕೆ ಸಿ ಎಂ ರೇಸಲ್ಲಿ ಇರೋದು ಅವರು.
ನೀವು ಉಸ್ತುವಾರಿ ಆಗಿದ್ರೆ ಗುಂಡಿಗಳು ಬೀಳ್ತಿರ್ಲಿಲ್ಲ.
ಸರ್, ನಿಮ್ಮ ತಾಳ್ಮೆ ಇಲ್ಲ ಸರ್, ಅದಕ್ಕೆ ಸಿ ಎಂ ರೇಸಲ್ಲಿ ಇರೋದು ಅವರು.
ಸರ್, ಸಂಪುಟ ವಿಸ್ತರಣೆ ಆಗ್ತದೆ ಸರ್. ಕೆಲವ್ರನ್ನ ತೆಗಿತಾರೆ, ಕೆಲವ್ರನ್ನ ಸೇರ್ಪಡೆ ಮಾಡ್ತಾರೆ ಅಂತ ಏನು ಮಾತು ಕೇಳ್ತಾರೆ.
ಬೇರೆ ಕಾಲು ಡಿಸೆಂಬರ್
Recording sir.
ಹಳಬರನ್ನ ಚೆನ್ನಾಗಿ ಅವಕಾಶ ಕೊಡಬೇಕು.
Yes sir, thank you sir. Imran.